ನಮಸ್ತೆ ಸ್ನೇಹಿತರೆ, welcome to Revathi Smart Class. ಇಂದಿನ ವಿಡಿಯೋದಲ್ಲಿ ನಾವು ಪ್ರೈಮರಿ ಮೆಮೊರಿ ಮತ್ತು ಸೆಕೆಂಡರಿ ಮೆಮೊರಿಯ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಎಲ್ಲರೂ ಸಹ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಕೊನೆಯಲ್ಲಿ ಕೇಳುವ ಒಂದು ಸ್ಮಾರ್ಟ್ ಕ್ವಿಜ್ ಕ್ವಶನ್ಗಳಿಗೆ ಆನ್ಸರ್ ಮಾಡಿ ನಿಮ್ಮ ಒಂದು ಮೆಮೊರಿ ಪವರ್ನ ಚೆಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Primary memory. Primary memory is the main memory which stores data and programs which are currently needed by CPU. The size is less than the secondary memory and it is costly. Primary memory ಅಂದರೆ ಇಲ್ಲಿ it is a main memory and volatile memory, ಹಾಗೆ ಟೆಂಪ್ರವರಿ ಮೆಮೊರಿ ಅಂತ ಸಹ ನಾವಿಲ್ಲಿ ಕರಿತೇವೆ. ಸೊ ಮೇಯ್ನ್ ಮೆಮೊರಿ ಅಂತ ಹೇಳಿ ಕರೆಯೋದಕ್ಕೆ ಕಾರಣ ಏನಿರ್ಬೋದು? ಸೊ ಮೇಯ್ನ್ ಮೆಮೊರಿ ಅಂದರೆ ನಾವು ಸಿಸ್ಟಮಲ್ಲಿ ಏನೇ ವರ್ಕ್ ಮಾಡಬೇಕಾದ್ರೂ ನಮಗೆ ಮೇಯ್ನ್ ಮೆಮೊರಿ ಅಂದರೆ ಪ್ರೈಮರಿ ಮೆಮೊರಿ ಇಲ್ಲ ಅಂತಂದರೆ ಸಿಸ್ಟಮು ಯಾವುದೇ ರೀತಿಲೂ ಸಹ ವರ್ಕ್ ಆಗಲ್ಲ. ಆದ್ದರಿಂದನೇ ನಾವು ಪ್ರೈಮರಿ ಮೆಮೊರಿನ ಮೇಯ್ನ್ ಮೆಮೊರಿ ಅಂಥೇಳಿ ಕರಿತೇವೆ. ಎಟ್ ಪ್ರೆಸೆಂಟ್ ನಾವು ಸಿಸ್ಟಮಲ್ಲಿ ವರ್ಕ್ ಮಾಡುವಾಗ, ಅಂದರೆ ಪ್ರಸ್ತುತ ನಾವು ಸಿಸ್ಟಮಲ್ಲಿ ನಾವು ಡಾಟಾ ಎಂಟ್ರಿ ಮಾಡ್ತಿದ್ದೀವಿ ಅಂದ್ಕೊಳ್ಳಿ. ಮಾಡುವಾಗ ನಾವು ಏನು ಡಾಟಾವನ್ನು ಕೊಡ್ತೀವಿ, ಅದು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಸಿಸ್ಟಮ್ಗೆ ಏನು ಬೇಕು? ಈ ಮೇಯ್ನ್ ಮೆಮೊರಿ ಅನ್ನೋದು ಬೇಕೇ ಬೇಕು. ಫಾರ್ ಎಕ್ಸಾಂಪಲ್ಲು, ನಾವು 5 + 4 ನಂಬರ್ಸ್ನ ಆ್ಯಡ್ ಮಾಡಬೇಕು ಅಂದ್ಕೊಳ್ಳಿ. ಸೊ ಆ್ಯಡ್ ಮಾಡೋಕ್ಕೆ ಸಿಸ್ಟಮ್ಗೆ ನಾವು ಎಂಟ್ರಿ ಮಾಡ್ತೀವಿ. ಎಂಟ್ರಿ ಮಾಡಿದಾಗ ಸಿಸ್ಟಮು ಅದನ್ನು ತೊಗೋಬೇಕಲ್ವಾ? ತೊಗೊಳೋದಕ್ಕೆ ಏನು ಬೇಕು? ಸಿಸ್ಟಮಿಗೆ ಮೆಮೊರಿ ಬೇಕು. ಆ ರೀಸೆಂಟ್ಲಿ ಒಂದು ತೊಗೊಳೋದಕ್ಕೆ ಏನು ಮೆಮೊರಿನ ಸಿಸ್ಟಮ್ ಯೂಸ್ ಮಾಡುತ್ತೆ, ಆ ಮೆಮೊರಿನ ನಾವಿಲ್ಲಿ ಮೇಯ್ನ್ ಮೆಮೊರಿ ಅಂಥೇಳಿ ಕರಿತೇವೆ. ಈ ಮೆಮೊರಿ ಇಲ್ಲ ಅಂದರೆ ಸಿಸ್ಟಮಿಗೆ ಡಾಟಾನ ತೊಗೊಳೋದಕ್ಕೂ ಆಗಲ್ಲ, ಪ್ರೊಸೆಸಿಂಗ್ ಮಾಡೋದಕ್ಕೂ ಆಗಲ್ಲ, ರಿಸಲ್ಟ್ ಕೊಡೋದಕ್ಕೂ ಆಗಲ್ಲ ಅಲ್ವಾ? ಸೊ ಮೇಯ್ನ್ ಬೇಕಾಗಿರೋದಂದರೆ ಇದೇ ಪ್ರೈಮರಿ ಅಥವಾ ಮೇಯ್ನ್ ಮೆಮೊರಿ. ಈ ಮೇಯ್ನ್ ಮೆಮೊರಿನ ಯೂಸ್ ಮಾಡಿಕೊಂಡು ಸಿಸ್ಟಮ್ಮು, ನಾನು ಮೊದಲೇ ಹೇಳಿದಾಗೆ 5 + 4 ಅಂತ ಹೇಳಿದ್ದೆ ಅಲ್ವಾ, ಆ್ಯಡ್ ಮಾಡಿ ನಮಗೆ 9 ರಿಸಲ್ಟನ್ನು ಡಿಸ್ಪ್ಲೇ ಅಂದರೆ ಮಾನಿಟರ್ ಮೂಲಕ ನಮಗೆ ಔಟ್ಪುಟ್ಟನ್ನು ಕೊಡುತ್ತೆ. ಸೊ ಅರ್ಥ ಆಯಿತು ಅಂತ ಅನ್ಕೋತೀನಿ. ಸೊ ಇನ್ನೂ ಸಿಂಪಲ್ಲಾಗಿ ನಿಮಗೆ ಅರ್ಥ ಮಾಡಿಸ್ಬೇಕಂದ್ರೆ, ಇವಾಗ ನಾನು ನಿಮಗೆ ಪ್ರೈಮರಿ ಮೆಮೊರಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಬೇಕು ಅಂದರೆ, ಎಟ್ ಪ್ರೆಸೆಂಟ್ ನೀವು ನಾನು ಹೇಳ್ತಾ ಇರೋದನ್ನು ನೀವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಒಂದು ಬ್ರೈನಲ್ಲಿ ಏನಿರಬೇಕು? ಸ್ಪೇಸ್ ಕೊಡಬೇಕು ನೀವೀಗ. ಈಗ ಎಟ್ ಪ್ರೆಸೆಂಟ್ಲಿ ಸ್ಪೇಸ್ ಕೊಟ್ಟರೆ ತಾನೇ ನಿಮಗೆ ನಾನು ಹೇಳಿದ್ದೆಲ್ಲ ಸೊ ಮೈಂಡಿಗೆ ಹೋಗೋದು. ಇಲ್ಲಾಂದರೆ ನೀವೇನೋ ಬೇರೆ ಥಿಂಕ್ ಮಾಡ್ತಾಯಿದ್ರೆ ನಾನು ಹೇಳಿದ್ದೆಲ್ಲ ನಿಮ್ಮ ಬ್ರೈನಿಗೆ ಹೋಗುತ್ತಾ? ಸೊ ಇಲ್ಲ ಅಲ್ವಾ? ಅದೇ ಥರ ಸಿಸ್ಟಮ್ಗೂ ಕೂಡ ಎಟ್ ಪ್ರೆಸೆಂಟಾಗಿ ನಾವು ವರ್ಕ್ ಮಾಡ್ತಿರೋದು ಅದು ತಗೊಳ್ಳೋದಕ್ಕೆ ಸೊ ಸ್ಪೇಸು ಬೇಕೇ ಬೇಕು. ಆ ಒಂದು ರೀಸೆಂಟ್ಲಿ ಪ್ರಸ್ತುತ ಒಂದು ಸ್ಪೇಸನ್ನು ನಾವು primary memory or main memory Or volatile memory ಅಂದರೆ ಟೆಂಪ್ರರಿ ಮೆಮೊರಿ ಅಂಥೇಳಿ ಕರಿತೇವೆ. ಈ ಪ್ರೈಮರಿ ಮೆಮೊರಿಯ ಒಂದು ಸ್ಪೇಸ್ ತುಂಬ ಕಡಿಮೆ ಇರುತ್ತೆ. ಅಂದರೆ ಶಾರ್ಟ್ ಪೀರಿಯಡಿಗಾಗಿ ನಾವು ಎಟ್ ಪ್ರೆಸೆಂಟ್ ವರ್ಕ್ ಮಾಡೋಕ್ಕೆ ನಾವು ಯೂಸ್ ಮಾಡ್ಕೊಳ್ಳುವಂಥ ಒಂದು ಮೆಮೊರಿ ಆದ್ದರಿಂದ ಇದರ ಒಂದು ಕೆಪಾಸಿಟಿ ಸ್ಪೇಸ್ ಅನ್ನೋದು ತುಂಬ ಕಡಿಮೆ ಇರುತ್ತೆ. ಬಟ್ ಇದರ ಒಂದು ಕಾಸ್ಟು ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ಇದು ಇಂಪಾರ್ಟೆಂಟ್, ಇದಿಲ್ಲದೆ ಸಿಸ್ಟಮ್ ವರ್ಕ್ ಮಾಡಲ್ಲ ಅಲ್ವಾ, ಹಾಗಾಗಿ ಇದರ ಒಂದು ಕಾಸ್ಟ್ ಜಾಸ್ತಿ ಇರುತ್ತೆ. ಪ್ರೈಮರಿ ಮೆಮೊರಿನಲ್ಲಿ ಮೇಯ್ನಾಗಿ ಟೂ ಟೈಪ್ಸ್ ಬರುತ್ತೆ. First one RAM, second one ROM ಅಂತೇಳಿ. ರ್ಯಾಮ್ ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ, ರಾಮ್ ಅಂದರೆ read only memory. RAM, it is read and write memory that can be read and changed in any order, typically used to store working data and machine code. In today's technology, ROM takes the form of integrated circuit, means IC chips with metal oxide semiconductor memory cells. RAM ಮೆಮೊರಿನಲ್ಲಿ ನಾವು ಡಾಟಾವನ್ನು ಓದ್ಬೋದು, ಹಾಗೆ ರೀರೈಟ್ ಕೂಡ ಮಾಡ್ಬೋದು. ನಾವು ಟೈಪ್ ಮಾಡಿರುವಂಥ ಒಂದು ಎಲ್ಲ ಡಾಟಾ ಎಲ್ಲಿಗೆ ಹೋಗಿ ಸೇವ್ ಆಗ್ತಾ ಇರುತ್ತೆ ಅಂದರೆ CPUನಲ್ಲಿರುವ ರ್ಯಾಮ್ಗೆ ಹೋಗಿ ಸ್ಟೋರ್ ಆಗ್ತಾ ಇರುತ್ತೆ. ಸೊ ಈ ಡಾಟಾನ ನಾವು ಎಟ್ ಪ್ರೆಸೆಂಟ್ ವರ್ಕ್ ಮಾಡಬೇಕಾದ್ರೆ ಸಿಸ್ಟಮಲ್ಲಿ ಯಾವಾಗ ಬೇಕಾದ್ರೂ ನಾವು ಓಪನ್ ಮಾಡ್ಕೋಬೋದು, ಹಾಗೆ ರೀರೈಟ್ ಅಂದರೆ ಚೇಂಜಸ್ ಕೂಡ ಮಾಡ್ಕೊಬೋದು. ನಾವು ಈ ಡಾಟಾನ ರ್ಯಾಂಡಮ್ ಆಗಿ ಓಪನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದ್ರಿಂದ ಇದನ್ನು ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತೇಳಿ ಕರೀತಾರೆ. ರ್ಯಾಂಡಮ್ ಆಗಿ ಅಂದರೆ ಈಗ ಎಕ್ಸಾಂಪಲ್ಲು, ಇವಾಗ ಒಂದು ಸಿಸ್ಟಮಲ್ಲಿ 1000 ಸಾಂಗ್ಸ್ ಇದ್ದಾವೆ ಅಂದ್ಕೊಳ್ಳಿ. ನಾವು ಅದನ್ನು ಇವಾಗ 99ನೇ ಸಾಂಗ್ಸ್ ಕೇಳಬೇಕು. ಆವಾಗ ನಾವು ಏನು ಮಾಡ್ಬೋದು, 99 ಸಾಂಗನ್ನು ನಾವು ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡು ಓಪನ್ ಮಾಡಿ ಕೇಳ್ಬೋದು. ಹಾಗಂತ ಫಸ್ಟಿಂದ 1 2 3ಇಂದ ಸಾಂಗ್ ಕೇಳಿಕೊಂಡು ಆಮೇಲೆ 99ನೇ ಸಾಂಗು ಕೇಳೋ ಅವಶ್ಯಕತೆ ಇರಲ್ಲ. ಸೊ ಈ ರೀತಿ ಮಿಡ್ಲಲ್ಲಿರುವಂಥ ಒಂದು ಏನೇ ಒಂದು ಇರ್ಬೋದು ಡಾಟಾ, ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳೋ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರೋದ್ರಿಂದ ಇದನ್ನು ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತೇಳಿ ಕರೀತಾರೆ. ನಾವು ಡಾಟಾ ಎಂಟ್ರಿ ಮಾಡ್ತಾ ಪವರ್ ಏನಾದರೂ ಕಟ್ಟಾದರೆ, ಎಲೆಕ್ಟ್ರಿಸಿಟಿ ಕಟ್ಟಾದಾಗ ನಾವು ವರ್ಕ್ ಮಾಡುವಂಥ ಎಲ್ಲ ಡಾಟಾ ಕೂಡ ಇಲ್ಲಿ ಈ ಮೆಮೊರಿನಲ್ಲಿ ಎರೇಸ್ ಆಗೋಗುತ್ತೆ. ಸೊ ಯಾಕಂದರೆ ನಾವಿನ್ನೂ ಸೇವ್ ಕೊಟ್ಟಿರಲ್ಲ, ಎಟ್ ಪ್ರೆಸೆಂಟ್ ವರ್ಕ್ ಮಾಡ್ತಾ ಇರ್ತೀವಿ. ಆದ್ದರಿಂದನೇ ನಾವು ರ್ಯಾಮನ್ನು is temporary memory ಅಂಥೇಳಿ ಕರೆಯೋದು. ಈ ರ್ಯಾಮ್ನ ಕೆಪಾಸಿಟಿ ಅಥವಾ ಸ್ಪೀಡ್ ಜಾಸ್ತಿ ಇದ್ದಷ್ಟು ನಾವು ಸಿಸ್ಟಮಲ್ಲಿ ಹಲವಾರು ಹೆಚ್ಚಿಗೆ ಒಂದು ಅಪ್ಲಿಕೇಶನ್ನ ಓಪನ್ ಮಾಡಿಕೊಂಡು ನಾವು ವರ್ಕನ್ನು ಮಾಡ್ಬೋದು. ಸೊ ಹಾಗಾಗಿ ಸಿಸ್ಟಮ್ನ ಪರ್ಚೇಸ್ ಮಾಡುವಾಗ ರ್ಯಾಮ್ನ ಕೆಪಾಸಿಟಿ ಎಷ್ಟು ಅನ್ನೋದ್ರ ಮೇಲೆ ಸಿಸ್ಟಮ್ನ ಪರ್ಚೇಸ್ ಮಾಡ್ತಾರೆ. ಸೊ 32 GB RAM ಇದೆಯಾ ಅಥವಾ 64 GB RAM ಇದೆಯಾ, ಈ ರೀತಿ GB ಜಾಸ್ತಿ ಇದ್ದಷ್ಟು ರ್ಯಾಮ್ನ ಒಂದು ಸ್ಪೀಡು ಮತ್ತು ಕಂಫರ್ಟಬಲ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ರ್ಯಾಮ್ನ ವಿಧಗಳನ್ನು ನಾವು ನೋಡೋಣ.
ಫಸ್ಟ್ ಒನ್ ಬಂದುಬಿಟ್ಟು S RAM. S RAM ಅಂದರೆ static random access memory. Second one D RAM, dynamic random access memory. ಇವೆರಡೇ main part of the RAM. So next sub ಪಾರ್ಟ್ನ ಟೈಪನ್ನು ನೋಡೋಣ ಇವಾಗ. ಥರ್ಡ್ ಒನ್ನು SD RAM ಅಂತ ಹೇಳ್ಬಿಟ್ಟು ಸಿಂಕ್ರೋನಸ್ ಡೈನಮಿಕ್ ರ್ಯಾಮ್ ಅಂತೇಳಿ ಕರೀತಾರೆ. Fourth one DDR, double data rate RAM ಅಂತ ಹೇಳ್ಬಿಟ್ಟು. Fifth one GDDR, graphics double data RAM. ಇಲ್ಲಿ ಎಸ್ ರ್ಯಾಮ್ ಮತ್ತು ಡಿ ರ್ಯಾಮ್ ನಡುವೆ ಒಂದು ಏನು ಡಿಫ್ರೆನ್ಸಸ್ಸು ಅನ್ನೋದನ್ನು ನೋಡೋದಾದರೆ, ಎಸ್ ರ್ಯಾಮು ಡಿ ರ್ಯಾಮ್ಗಿಂತ ಹೆಚ್ಚು ವೇಗವಾಗಿ ಇರುತ್ತೆ ಮತ್ತು ಇದು ಫ್ಲಿಪ್ ಫ್ಲಾಪ್ ಸರ್ಕ್ಯೂಟ್ನ ಯೂಸ್ ಮಾಡಿಕೊಂಡು ಪ್ರತಿ ಬಿಟ್ಟನ್ನು ಸ್ಟೋರ್ ಮಾಡ್ಕೊಳ್ಳುತ್ತೆ. ಯಾವುದು? S RAM. So ಇದರಿಂದ ಎಸ್ ರ್ಯಾಮ್ಗೆ ನಾವು ಪದೇ ಪದೇ ರೀಫ್ರೆಶ್ನ ಕೊಡೋ ಅಗತ್ಯ ಇರಲ್ಲ. ಬಟ್ ಡಿ ರ್ಯಾಮ್ಗೆ ನಾವು ಅವಾಗವಾಗ ರೀಫ್ರೆಶನ್ನು ಕೊಡಬೇಕಾಗತ್ತೆ. ಎಸ್ ರ್ಯಾಮು ಡಿ ರ್ಯಾಮ್ಗಿಂತ ಫಾಸ್ಟ್ ಆಗಿರುತ್ತೆ. ಎಷ್ಟು ಫಾಸ್ಟ್ ಅಂದರೆ ಎವರಿ 10 ನ್ಯಾನೋ ಸೆಕೆಂಡ್ಗೆ ಇದು ರೀಲೋಡ್ ಆಗ್ತಾ ಇರುತ್ತೆ. ಸೊ ಅಷ್ಟು ಫಾಸ್ಟಾಗಿ ಇರುತ್ತೆ. ಆದ್ದರಿಂದ ಎಸ್ ರ್ಯಾಮ್ಗೆ ಪವರ್ ಸಪ್ಲೈ ಜಾಸ್ತಿ ಬೇಕಾಗುತ್ತೆ. ಡಿ ರ್ಯಾಮ್ಗಿಂತ ಎಸ್ ರ್ಯಾಮ್ಗೆ ಪವರ್ ಸಪ್ಲೈ ಜಾಸ್ತಿ ಬೇಕಾಗುತ್ತೆ. ಸೊ ಅರ್ಥ ಆಗ್ತಿದೆಯಾ? ಸೊ ಎಸ್ ರ್ಯಾಮ್ದು ಸ್ಟೋರೇಜ್ ಕೆಪಾಸಿಟಿ ಕಡಿಮೆ ಇದ್ದರೂ ಸಹ ಡಿ ರ್ಯಾಮ್ಗಿಂತ ಇದು ಹೆಚ್ಚಿನ ಒಂದು ಕಾಸ್ಟನ್ನು ಅಂದರೆ ಹೊಂದಿರುತ್ತೆ. ಅಂದರೆ ಕಾಸ್ಟ್ಲಿ ಇದು. ಡಿ ರ್ಯಾಮ್ಗಿಂತ ಎಸ್ ರ್ಯಾಮು ಕಾಸ್ಟ್ಲಿ ಆಗಿರುತ್ತೆ. ಸ್ಟ್ಯಾಟಿಕ್ ರ್ಯಾಮ್ದು ಸ್ಟೋರೇಜ್ ಕೆಪಾಸಿಟಿ ಸೊ ಕಡಿಮೆ ಇರುತ್ತೆ. ಅಂದರೆ 1 MB ಇರ್ಬೋದು, 16 MB, ಈ ರೀತಿ 1 MB to 16 MB ಅಷ್ಟು ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ. ನೆಕ್ಸ್ಟ್ ಬಂದು SD RAM ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. Synchronous dynamic random access memory is the foundation of RAM used in desktop, laptop and graphics processing unit. So ಈ SD RAM ಕಂಪ್ಯೂಟರ್ನ ಕ್ಲಾಕ್ ಸ್ಪೀಡ್ ಜೊತೆಗೆ ಸಿಂಕ್ರೊನೈಸ್ ಮಾಡುತ್ತೆ. ಇದು ಹೆಚ್ಚು ಡಾಟಾ ಸ್ಟೋರ್ ಮತ್ತು ಟ್ರಾನ್ಸ್ಫರ್ಗೆ ನಮಗೆ ಅವಕಾಶವನ್ನು ಕೊಡುತ್ತೆ. ಸೊ ಇದರಿಂದ ಹೆಚ್ಚು ಹೆಚ್ಚು ನಾವು ಅಪ್ಲಿಕೇಶನ್ಗಳನ್ನು ಎಟ್ ಎ ಟೈಮ್ ಸಿಸ್ಟಮ್ನಲ್ಲಿ ನಾವು ಓಪನ್ ಮಾಡ್ಕೊಳ್ಳೋದಕ್ಕೆ ಹಾಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಇದರಿಂದ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದನೇ ಈ ಒಂದು ಕೆಲಸಕ್ಕೆ ಯೂಸ್ ಆಗಲಿ ಅಂತಲೇ ಈ ಒಂದು SD RAM ಮೆಮೊರಿನ ಕಂಡುಹಿಡಿಯಲಾಗಿದೆ. Next one DDR, double data rate RAM ಅಂತ ಹೇಳ್ಬಿಟ್ಟು. Double data rate is the next generation of SD RAM and is designed for CPU. DDR RAM transfers data on the rising and falling edges of a clock signal, which doubles the transfer rate without increasing the clock frequency.
ಸೊ ಅಂದರೆ ಇದು ಕ್ಲಾಕ್ನ ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎಂಡಿಂಗ್ ಪಾಯಿಂಟ್ ಎರಡೂ ಅಂಚುಗಳಲ್ಲಿ, ಎಡ್ಜಿಂಗಲ್ಲಿ ಡಾಟಾವನ್ನು ವರ್ಗಾಯಿಸುತ್ತೆ. ಅಷ್ಟು ಫಾಸ್ಟೆಸ್ಟ್ ಆದಂಥ ಮೆಮೊರಿ ಇದು. SD ರ್ಯಾಮ್ಗೆ ಕಂಪೇರ್ ಮಾಡಿದರೆ ಡಬಲ್ ಡಾಟಾ ರೇಟ್ನ ಒಂದು ಟ್ರಾನ್ಸ್ಫರ್ ಸ್ಪೀಡು 2 ಪಟ್ಟಷ್ಟು ಹೆಚ್ಚಾಗಿರುತ್ತೆ. ಸೊ ಅದರಿಂದನೇ ಇದನ್ನು ಡಬಲ್ ಡಾಟಾ ರೇಟ್ ಅಂತೇಳಿ ಕರೆಯೋದು. ಇಷ್ಟು ಸ್ಪೀಡ್ನ ಒಂದು ಅಗತ್ಯತೆ ಇವಾಗ ಇಲ್ಲದಿದ್ದರೂ ಇದು ನೆಕ್ಸ್ಟ್ ಜನ್ರೇಷನಿಗೆ ಯೂಸ್ ಆಗುವಂಥ ಒಂದು ರ್ಯಾಮ್ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಬಂದು GDDR, ಅಂದರೆ ಗ್ರಾಫಿಕ್ ಡಬಲ್ ಡಾಟಾ ರ್ಯಾಮ್. GDDRನ ಗ್ರಾಫಿಕ್ ಪ್ರೊಸೆಸಿಂಗ್ ಯೂನಿಟ್ಗಳಿಗಾಗಿ ಇದನ್ನು ಕಂಡುಹಿಡಿಯಲಾಗಿದೆ. ಸೊ ಇದನ್ನು ಗೇಮಿಂಗ್ಗೆ ಮತ್ತು ವಿಡಿಯೋ ರೆಕಾರ್ಡಿಂಗ್ ಅಪ್ಲಿಕೇಶನ್ಗಳಿಗಾಗಿ ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸೊ ಇಂತಹ ಅಪ್ಲಿಕೇಶನ್ಗಳಲ್ಲಿ 1 ನ್ಯಾನೋ ಸೆಕೆಂಡ್ ಸ್ಪೀಡ್ ಕೂಡ ಮುಖ್ಯ ಆಗಿರುತ್ತೆ. ಇಷ್ಟು ಒಂದು ಸ್ಪೀಡ್ ಆಗಿರುವಂಥ ಒಂದು ರ್ಯಾಮ್ ಆಗಿದೆ. ಇದರ ಅಗತ್ಯತೆ ಒಂದು ಇಷ್ಟು ಸ್ಪೀಡ್ನ ಒಂದು ನೆಸೆಸಿಟಿ ಈಗ ಇಲ್ಲದೇ ಇದ್ದರೂ ಸಹ ಮುಂದೆ ನಮಗೆ ಯೂಸ್ ಆಗುವಂತಹ ಒಂದು ರ್ಯಾಮ್ ಆಗಿದೆ ಇದು. ಇಲ್ಲಿಯವರೆಗೂ ನಾವು ಪ್ರೈಮರಿ ಮೆಮೊರಿಯ ಫಸ್ಟ್ ಟೈಪ್ ರ್ಯಾಮ್ ಮತ್ತು ರ್ಯಾಮ್ನ ಟೈಪ್ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳ್ಕೊಂಡಿದ್ದೀವಿ. Next second type ROM ಮೆಮೊರಿಯ ಬಗ್ಗೆ ಇವಾಗ ನಾವು ನೆಕ್ಸ್ಟ್ ತಿಳ್ಕೊಳ್ಳೋಣ ಬನ್ನಿ. ROM, read only memory. It is a permanent memory. That is, the information stored in it will not be lost even if the power goes off. The information stored in it can only be read. The content of ROM cannot be changed. ROM is a permanent memory. ಇದರಲ್ಲಿ ಒಂದು ಸಲ ನಾವು ಡಾಟಾನ ಸ್ಟೋರ್ ಮಾಡಿದರೆ ಅದನ್ನು ನಾವು ಎರೇಸ್ ಮಾಡೋಕ್ಕಾಗಲ್ಲ. ಸೊ ಆದ್ದರಿಂದನೇ ಅದನ್ನು ಪರ್ಮನೆಂಟ್ ಮೆಮೊರಿ ಅಂತೇಳಿ ಕರೀತಾರೆ. ಸೊ ವಿದ್ಯುತ್ ಒಂದು ಕಟ್ಟಾದರೂ ಸಹ ಇಲ್ಲಿನ ಒಂದು ಸ್ಟೋರ್ ಆಗಿರುವಂಥ ಒಂದು ಡಾಟಾ ಎರೇಸ್ ಆಗಲ್ಲ. ಇದರಲ್ಲಿ ನಾವು ಒಂದು ಸಲ ಡಾಟಾನ ಸ್ಟೋರ್ ಮಾಡ್ಬೋದು. ಇದನ್ನು ನಾವು ಯಾವುದೇ ಕಾರಣಕ್ಕೂ ಮತ್ತೆ ಮತ್ತೆ ಚೇಂಜ್ ಮಾಡೋದಕ್ಕೆ ಆಗೋಲ್ಲ. ಆದ್ದರಿಂದ ಇದನ್ನು permanent memory, non volatile memory ಅಂಥೇಳಿ ಕರೀತಾರೆ. ಇದಕ್ಕೆ ಎಕ್ಸಾಂಪಲ್ ಆಗಿ ನಾವು ಯಾವುದೇ ಒಂದು ಅಪ್ಲಿಕೇಶನ್ನ ತಗೊಳ್ಳಿ, ಸಿಸ್ಟಮಲ್ಲಿರುವಂಥ ಯಾವುದೇ ಒಂದು ವರ್ಡ್ ಇರ್ಬೋದು, ಎಕ್ಸೆಲ್ ಇರ್ಬೋದು, ಯಾವುದಾದ್ರೂ ಒಂದು ಅಪ್ಲಿಕೇಶನ್ನ ನಾವು ಯೂಸ್ ಮಾಡ್ಕೊಬೋದು. ಅದರಲ್ಲಿರುವಂಥ ಒಂದು ಫೀಚರ್ನ ನಾವು ಚೇಂಜ್ ಮಾಡೋದಕ್ಕೆ ಆಗೋಲ್ಲ, ಅದನ್ನು ಪರ್ಮನೆಂಟಾಗಿ ಸ್ಟೋರ್ ಮಾಡಿರ್ತಾರೆ. ಸೊ ಈ ರೀತಿ ಸ್ಟೋರ್ ಮಾಡಿರುವಂಥ ಒಂದು ಮೆಮೊರಿನ ನಾವು ರಾಮ್ ಮೆಮೊರಿ ಅಂಥೇಳಿ ಕರಿತೇವೆ. ಕಂಪ್ಯೂಟರ್ನ ಬೂಟಿಂಗ್ ಪ್ರೊಸೆಸ್ನಲ್ಲಿ, ಅಂದರೆ ಕಂಪ್ಯೂಟರ್ ಆನ್ ಮಾಡುವಾಗ ಬೂಟಿಂಗ್ ಆಗುತ್ತಲ್ವ, ಆ ಒಂದು ಪ್ರೊಸೆಸ್ನಲ್ಲಿ ರಾಮ್ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಸೊ ಆಧುನಿಕ ಕಂಪ್ಯೂಟರ್ಗಳಲ್ಲಿ ರಾಮು ಬಯಾಸ್ ಚಿಪ್ನಲ್ಲಿ ಇರುತ್ತೆ. ಇದನ್ನು ಮದರ್ ಬೋರ್ಡ್ಗೆ ಕನೆಕ್ಟ್ ಮಾಡಲಾಗಿರುತ್ತೆ. ನಾವು ಪವರ್ ಬಟನನ್ನು ಆನ್ ಮಾಡಿದಾಗ, ಕಂಪ್ಯೂಟರ್ ಆನ್ ಮಾಡುವಾಗ ಸೊ ಬಯಾಸ್ ಚಿಪ್ ಎಚ್ಚರಗೊಳ್ಳುತ್ತೆ. ಕಂಪ್ಯೂಟರ್ನ ಎಲ್ಲ ಒಂದು ಅಪ್ಲಿಕೇಶನ್ನ ಇದು ಪರಿಶೀಲನೆ ಮಾಡುತ್ತೆ. ಇದನ್ನು ಫರ್ಮ್ ವೇರ್ ಅಂತೇಳಿ ಕರೀತಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನಾವು ರಾಮ್ನ ಒಂದು ವಿಧಗಳನ್ನು ನಾವು ನೋಡೋಣ.
First one, PROM. PROM ಅಂದರೆ programmable read only memory. It is programmed as per requirement of customer choice. The data once written can be changed. ಇದು ಕೂಡ ಒಂದು ಪರ್ಮನೆಂಟ್ ಮೆಮೊರಿ ಆಗಿದ್ದು, ಇಲ್ಲಿ ಕಸ್ಟಮರ್ ಸ್ವಲ್ಪ ಸ್ಪೇಸ್ನ ಯೂಸ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ CD ತಗೊಳ್ಳಿ, ಅದರಲ್ಲಿ 20% ಅಷ್ಟು ಡಾಟಾನ ಮೊದಲೇ ಪ್ರೋಗ್ರಾಮ್ ಮಾಡಿರ್ತಾರೆ. ಆ ಒಂದು ಡಾಟಾನ ನಾವಿಲ್ಲಿ ಎರೇಸ್ ಮಾಡೋಕ್ಕೂ ಆಗೋಲ್ಲ, ರೀರೈಟ್ ಮಾಡೋಕ್ಕೂ ಆಗೋಲ್ಲ. ಇದು ಪರ್ಮನೆಂಟ್ ಆಗಿ ಇರುತ್ತೆ. ಸೊ ಉಳಿದ ಒಂದು 80% ಸ್ಪೇಸ್ನ ಖಾಲಿ ಬಿಟ್ಟಿರ್ತಾರೆ. ಆ ಒಂದು ಸ್ಪೇಸ್ನ ಕಸ್ಟಮರು ಯೂಸ್ ಮಾಡ್ಕೋಬೋದು. ಸೊ ಅರ್ಥ ಆಗ್ತಿದೆಯಾ? ಹಾಗೆ ನಾವು ಏನು 80% ಸ್ಪೇಸ್ನ ಯೂಸ್ ಮಾಡ್ಕೊತೀವಿ, ಅದನ್ನು ನಾವು ಓನ್ಲಿ ಒಂದು ಸಲ ಮಾತ್ರ ಅದನ್ನು ನಾವು ರೀರೈಟ್ ಮಾಡ್ಬೋದು. ನೆಕ್ಸ್ಟ್ ಅದನ್ನು ನಾವು ಕೂಡ ಚೇಂಜ್ ಮಾಡೋಕ್ಕೆ ಆಗೋಲ್ಲ. Second one, EPROM, erasable programmable read only memory. It can be rewritten even though it has been previously burned. It has erased by exposing in it to UV rays. Erasable programmable read only ಮೆಮೊರಿಲಿ ನಾವು ಎಷ್ಟು ಸಲ ಬೇಕಾದರೂ ಡಾಟಾನ ಸ್ಟೋರ್ ಮಾಡ್ಬೋದು, ಎರೇಸ್ ಮಾಡ್ಬೋದು, ಹಾಗೆ ರೀರೈಟ್ ಕೂಡ ಮಾಡ್ಬೋದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ rewritable CD and DVD. ಇದರಲ್ಲಿ ನಾವು ಎಷ್ಟು ಸಲ ಬೇಕಾದರೂ ಡಾಟಾನ ಸ್ಟೋರ್ ಮಾಡ್ಕೋಬೋದು, ಹಾಗೆ ಎರೇಸ್ ಮಾಡ್ಬೋದು ಮತ್ತು ರೀರೈಟ್ ಕೂಡ ಮಾಡ್ಕೋಬೋದು. Next one, EEP ROM, electrically erasable programmable ROM. It can be erased and rewritten multiple times. The electrical voltage is used to erase the data. The pen drive we use today is of EEP ROM. EEP ರಾಮ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನವೆಡೇಸ್ ನಾವು ಯೂಸ್ ಮಾಡುವಂಥ ಒಂದು ಪೆನ್ ಡ್ರೈವ್ ಅಂತ ಹೇಳಿ ಹೇಳ್ಬೋದು. ಇದರಲ್ಲಿ ನಾವು ಎಷ್ಟು ಸಲ ಬೇಕಾದರೂ ಡಾಟಾನ ಸ್ಟೋರ್ ಮಾಡ್ಬೋದು, ಮಲ್ಟಿಪಲ್ ಟೈಮ್ಸ್ ಡಾಟಾನ ಸ್ಟೋರ್ ಮಾಡ್ಬೋದು, ಹಾಗೆ ಎರೇಸ್ ಕೂಡ ಮಾಡ್ಬೋದು ಮತ್ತು ರೀರಿಟರ್ನ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಒನ್ ಬಂದುಬಿಟ್ಟು mask ROM. It is masked ROM. The content of this ROM are programmed by the manufacturer, not the user. The customer provides the desired content to the manufacturer. ಈ ಒಂದು ಮೆಮೊರಿನಲ್ಲಿ ಕಸ್ಟಮರ್ಗೆ ಯಾವುದೇ ಒಂದು ಕಂಟೆಂಟ್ನ ರೀರೈಟ್ ಮಾಡೋದಕ್ಕಾಗಲಿ ಎರೇಸ್ ಮಾಡೋದಕ್ಕಾಗಲಿ ಯಾವುದೇ ಒಂದು ಅವಕಾಶ ಇರೋಲ್ಲ. ಇದನ್ನು ಮ್ಯಾನುಫ್ಯಾಕ್ಚರರು ಪ್ರೋಗ್ರಾಮ್ ಮಾಡಿರ್ತಾರೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಕ್ಯಾಶ್ ಮೆಮೊರಿ. ಇವಾಗ ನಾವು ಮೇಯ್ನ್ ಮೆಮೊರಿನಲ್ಲಿ ಯಾವ್ಯಾವ್ದು ನೋಡಿದ್ದೀವಿ? ರ್ಯಾಮ್ ನೋಡಿದ್ದೀವಿ, ರಾಮ್ ಬಗ್ಗೆ ತಿಳ್ಕೊಂಡಿದ್ದೀವಿ. Next one, third one, cache memory. It holds those portion of programs that are frequently used by CPU. It acts as a buffer between CPU and RAM.
It executes faster than RAM, expensive and limited in size. Cache memory ಅನ್ನೋದೊಂದು ಟೆಂಪ್ರರಿ ಮೆಮೊರಿ ಆಗಿದೆ. ಇದನ್ನು ಟೈಮ್ ಸೇವ್ ಮಾಡೋದಕ್ಕೆ ಈ ಮೆಮೊರಿ ಹೆಲ್ಪ್ ಆಗುತ್ತೆ. ಸೊ ಹೇಗೆ ಅಂದರೆ, ನಾವು ವರ್ಕ್ ಮಾಡುವಾಗ ಪದೇ ಪದೇ ಒಂದು ಬಳಸುವ ಒಂದು ಡಾಟಾನ ಇದು ಕ್ಯಾಶ್ ಮೆಮೊರಿ ನಮಗೆ ತಕ್ಷಣಕ್ಕೆ ಕೊಡುತ್ತೆ. ಅಂದರೆ CPU ಮತ್ತು ರ್ಯಾಮ್ ನಡುವಿನ ಒಂದು ಇದು ಮೆಮೊರಿ ಆಗಿದೆ. ನಾವು ಪದೇ ಪದೇ ಯಾವ್ದಾದ್ರು ಒಂದು ವರ್ಡನ್ನಿರ್ಬೋದು, ಪ್ರೋಗ್ರಾಮ್ಸ್ ಇರ್ಬೋದು ಟೈಪ್ ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ CPU ಈಗ ರ್ಯಾಮ್ನಿಂದ ಇನ್ಫಾರ್ಮೇಷನ್ನ ತಗೊಳ್ಳೋದಕ್ಕಿಂತ ಈ ಕ್ಯಾಶ್ ಮೆಮೊರಿಗೆ ಹೋಗಿ ಚೆಕ್ ಅಂತ ಇನ್ಫಾರ್ಮೇಷನ್ನ ನಮಗೆ ಕೊಡುತ್ತೆ. ಅಂದರೆ ಇದು ಫಾಸ್ಟೆಸ್ಟ್ ಆದಂತಹ ಮೆಮೊರಿ ಆಗಿದೆ. ಇದರಿಂದ ನಮಗೆ ಟೈಮ್ ಸೇವ್ ಆಗುತ್ತೆ. ಸೊ ಪದೇ ಪದೇ ಯೂಸ್ ಮಾಡುವಂಥ ಡಾಟಾ ಮತ್ತು ಪ್ರೋಗ್ರಾಮ್ಗಳನ್ನು ರಿಪೀಟ್ ರಿಪೀಟ್ ರ್ಯಾಮ್ಗೆ ಹೋಗಿ ತೊಗೊಳ್ಳೋದಾದರೆ ನಮಗೆ ಟೈಮ್ ವೇಸ್ಟ್ ಆಗುತ್ತಲ್ವ. ಹಾಗಾಗಿ ಸಡನ್ಲಿ ಆಗಿ ನಾವು ಕ್ಯಾಶ್ ಮೆಮೊರಿಗೆ ಹೋಗಿ CPU ನಮಗೆ ಡಾಟಾ ಮತ್ತು ಪ್ರೋಗ್ರಾಮ್ಸ್ನ ಕೊಡುತ್ತೆ. ಇದರಿಂದ ಏನಾಗುತ್ತೆ? ಟೈಮ್ ಸೇವ್ ಆಗುತ್ತೆ. ಸೊ ರ್ಯಾಮ್ಗಿಂತ ಫಾಸ್ಟೆಸ್ಟ್ ಆದಂತಹ ಮೆಮೊರಿ ಆಗಿದೆ ಯಾವುದು? Cache memory. ಇದರ ಒಂದು ಸೈಜು ತುಂಬ ಕಡಿಮೆ ಆಗಿರುತ್ತೆ, ಬಟ್ ಇದರ ಕಾಸ್ಟ್ ಜಾಸ್ತಿ ಆಗಿರುತ್ತೆ. ಇದರ ಸೈಜ್ ಬಂದುಬಿಟ್ಟು 32 KB ಇಂದ ಒಂದು 8 MBವರೆಗೂ ಇರುತ್ತೆ. ನೆಕ್ಸ್ಟ್ ಒಂದು ಮೈನ್ ಮೆಮೊರಿನಲ್ಲಿ ಲಾಸ್ಟ್ ಒಂದು ಟೈಪ್ಸ್ ರಿಜಿಸ್ಟರ್ಸ್ ಅಂತ ಹೇಳಿ ಕರಿತೀವಿ. Registers are the smallest data holding elements in a computer and are located in the CPU. They hold a small amount of data, usually 32 to 64 bits. It is typically fastest memory in a computer system. So CPU ಇದನ್ನು ಡಾಟಾನ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳುತ್ತೆ. ಕಂಪ್ಯೂಟರ್ ಸೈಜ್ನಷ್ಟೇ ರಿಜಿಸ್ಟರ್ ಸೈಜ್ ಕೂಡ ಇರುತ್ತೆ. ಇದು ಅತ್ಯಂತ ಫಾಸ್ಟ್ ಆದಂತಹ ಮೆಮೊರಿ, ಅಂದರೆ ಕ್ಯಾಶ್ ಮೆಮೊರಿಗಿಂತ ಇದು ಸ್ಪೀಡ್ ಆದಂತಹ ಮೆಮೊರಿ. ರಿಜಿಸ್ಟರ್ಸ್ನ ಸೈಜ್ ಬಂದುಬಿಟ್ಟು 32 ಬಿಟ್ಸಿಂದ 64 ಬಿಟ್ಸ್ವರೆಗೂ ಇರುತ್ತೆ. ಅಷ್ಟು ಸ್ಮಾಲೆಸ್ಟ್ ಆದಂಥ ಒಂದು ಮೆಮೊರಿ ಆಗಿದೆ ಇದು. ಇದನ್ನು CPU smallest ಡಾಟಾವನ್ನು ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡುವಂಥ ಒಂದು ಮೆಮೊರಿ ಆಗಿದೆ. ಇಲ್ಲಿವರೆಗೂ ನಾವು ಪ್ರೈಮರಿ ಮೆಮೊರಿಯ ವಿಧಗಳನ್ನು ಡೀಟೇಲ್ ಆಗಿ ತಿಳ್ಕೊಂಡಿದ್ದೀವಿ. ರ್ಯಾಮ್ ಬಗ್ಗೆ ತಿಳ್ಕೊಂಡಿದ್ದೀವಿ, ರಾಮ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಕ್ಯಾಶ್ ಮೆಮೊರಿ ಇರ್ಬೋದು ಮತ್ತು ರಿಜಿಸ್ಟರ್ಸ್, ಇವೆಲ್ಲವುಗಳ ಒಂದು ಡೀಟೇಲ್ಸ್ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನೆಕ್ಸ್ಟ್ ನಾವು ಕಂಪ್ಯೂಟರ್ ಮೆಮೊರಿಯ ಎರಡನೇ ವಿಧವಾದಂತಹ ಸೆಕೆಂಡರಿ ಮೆಮೊರಿ ಬಗ್ಗೆ ತಿಳ್ಕೊಳ್ಳೋಣ. Secondary memory is also known as external memory, is a storage device that data and programs permanently, even when the computer is turned off.
Secondary memory is one of the permanent memory. Secondary ಮೆಮೊರಿನ ನಾವು ಪರ್ಮನೆಂಟ್ ಮೆಮೊರಿ ಅಂಥೇಳಿ ಕರಿತೀವಿ. ಸೊ ಯಾಕೆ ಪರ್ಮನೆಂಟ್ ಅಂತ ಹೇಳ್ತೀವಿ ಅಂದರೆ, ಇದರಲ್ಲಿನ ಒಂದು ಡಾಟಾ ನಾವು ಎರೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಸಲ ಇದರಲ್ಲಿ ಡಾಟಾವನ್ನು ಸ್ಟೋರ್ ಮಾಡಿದಾಗ, ಸೊ ಇದು ಪವರ್ ಆಫ್ ಆದಾಗಲೂ ಕೂಡ ಇದರಲ್ಲಿನ ಒಂದು ಡಾಟಾ ಎರೇಸ್ ಆಗೋದಿಲ್ಲ. ಸೆಕೆಂಡರಿ ಮೆಮೊರಿನ ನಾವು ಎಕ್ಸ್ಟರ್ನಲ್ ಮೆಮೊರಿ ಅಂಥೇಳಿ ಕರಿತೀವಿ. ಸೊ ಎಕ್ಸ್ಟರ್ನಲ್ ಮೆಮೊರಿ ಅಂದರೆ ಬಾಹ್ಯ ಸಂಗ್ರಹಣಾ ಸಾಧನಗಳು ಅಂಥೇಳಿ. ಅಂದರೆ ಇದು ಯಾವುದೇ ರೀತಿ ಸಿಪಿಯುನ ಒಳಗಡೆ ಇರೋದಿಲ್ಲ. ನಾವು ಹೊರಗಡೆಯಿಂದ ಸಿಪಿಯುಗೆ ಅಥವಾ ಸಿಸ್ಟಮ್ಗೆ ಕನೆಕ್ಟ್ ಮಾಡುವಂಥ ಒಂದು ಡಿವೈಸ್ಗಳು, ಸ್ಟೋರೇಜ್ ಡಿವೈಸ್ಗಳಾಗಿರುತ್ತೆ. ಆದ್ದರಿಂದ ಇದನ್ನು ಎಕ್ಸ್ಟರ್ನಲ್ ಮೆಮೊರಿ ಅಂಥೇಳಿ ಕರಿತೇವೆ. ಹಾಗಾದರೆ ಬನ್ನಿ, ನಾವು ನೆಕ್ಸ್ಟು ಸೆಕೆಂಡರಿ ಸ್ಟೋರೇಜ್ ಡಿವೈಸ್ಗಳು ಯಾವ್ಯಾವುದು ಅನ್ನೋದನ್ನು ನೋಡೋಣ. First one, hard disk. Hard disk ಸಿಸ್ಟಮಲ್ಲಿ ಪರ್ಮನೆಂಟಾಗಿ ಸ್ಟೋರ್ ಮಾಡಿರುವಂಥ ಒಂದು ಸೆಕೆಂಡರಿ ಮೆಮೊರಿ ಅಂತ ಹೇಳ್ಬೋದು. ಸಿಸ್ಟಮಲ್ಲಿ C drive, E drive, D drive, F drive ಈ ರೀತಿ ನೀವು ಕೇಳಿರ್ತೀರ ಅಲ್ವಾ? ಇದನ್ನು ಒಂದು ಸಿಸ್ಟಮ್ ಒಳಗೆ ಇರುವಂಥ ಒಂದು ಪರ್ಮನೆಂಟ್ ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಆಗಿದೆ. ಇದನ್ನು ನಾವು ಪದೇ ಪದೇ ತೆಗೆದು ಮಾಡಿ ಹಾಕೋಕ್ಕೆ ಆಗೋಲ್ಲ. ಇದನ್ನು ಫಿಕ್ಸ್ಡ್ ಸ್ಟೋರೇಜ್ ಡಿವೈಸ್ ಅಂತ ಹೇಳಿ ಹೇಳ್ಬೋದು. ಇದು ಅಗಾಧ ಪ್ರಮಾಣದ ಸ್ಟೋರೇಜ್ ಕೆಪಾಸಿಟಿಯನ್ನು ಹೊಂದಿರ್ತದೆ. ಇದು ಮ್ಯಾಗ್ನೆಟಿಕ್ ಕೋಟಿಂಗನ್ನು ಹೊಂದಿರುವಂಥ ಒಂದು ಸ್ಟೋರೇಜ್ ಡಿವೈಸ್ ಆಗಿದೆ. Next one SSD, solid state drive. ಇದು ಸಹ ಸೆಕೆಂಡರಿ ಮೆಮೊರಿ ಆಗಿದೆ. ಸೊ ಹಾರ್ಡ್ ಡಿಸ್ಕ್ನ ರೀತಿಯಲ್ಲಿ ಸಹ ಇದು ಇದ್ದು, ಇತ್ತೀಚಿನ ದಿನಗಳಲ್ಲಿ ಹಾರ್ಡ್ ಡಿಸ್ಕ್ನ ಬದಲಾಗಿ ಇದು ಹೆಚ್ಚಾಗಿ ಬಳಕೆಯಲ್ಲಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾರ್ಡ್ ಡಿಸ್ಕ್ ಮತ್ತು SSD drive, solid state drive ಇದೆಯಲ್ಲ, ಇವೆರಡೂ ಸಹ ಸಿಸ್ಟಮಲ್ಲಿ ಫಿಕ್ಸ್ ಆಗಿರುವಂತಹ ಅಥವಾ ನಾನ್ ರಿಮೂವಬಲ್ ಆಗಿರುವಂತಹ ಒಂದು ಸೆಕೆಂಡರಿ ಮೆಮೊರಿ ಆಗಿದೆ. ಇದನ್ನು ಪದೇ ಪದೇ ನಾವು ಯೂಸರ್ಸು ತೆಗೆಯೋದಾಗಲಿ ಹಾಕೋದಾಗಲಿ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಒನ್ CD Ram ಮತ್ತು DVD. ಇವುಗಳನ್ನು ನಾವು ಎಕ್ಸ್ಟರ್ನಲ್ ಸ್ಟೋರೇಜ್ ಡಿವೈಸ್ ಅಂತ ಹೇಳಿ ಸಹ ಕರಿಬೋದು. ಇವುಗಳನ್ನು ನಾವು ಯಾವಾಗ ಬೇಕಾದರೂ ಸಿಪಿಯುಗೆ ಕನೆಕ್ಟ್ ಮಾಡ್ಕೋಬೋದು, ಹಾಗೆ ರಿಮೂವ್ ಮಾಡ್ಕೊಬೋದು. ಇದರಲ್ಲಿರುವಂಥ ಒಂದು ಡಾಟಾ ಪರ್ಮನೆಂಟ್ ಆಗಿದೆ. ಇದನ್ನು ಯಾವಾಗೂ ನಾವು ಎರೇಸ್ ಮಾಡೋಕ್ಕಾಗಲ್ಲ, ಹಾಗೆ ರೀರೈಟ್ ಕೂಡ ಮಾಡೋಕ್ಕಾಗಲ್ಲ. ಪೆನ್ ಡ್ರೈವ್ ಮತ್ತು SD card ಬಂದ ಮೇಲೆ CD Ram ಮತ್ತು DVDಗಳ ಒಂದು ಬಳಕೆ ತೀರಾ ವಿರಳ ಆಗಿದೆ ಅಂತಲೇ ನಾವು ಹೇಳ್ಬೋದು. SD card ಮತ್ತು ಪೆನ್ ಡ್ರೈವನ್ನು ನಾವು ಈಸಿಯಾಗಿ ಯಾವಾಗಾದರೂ ಆವಾಗ ಸಿಪಿಯುಗೆ ಕನೆಕ್ಟ್ ಮಾಡ್ಬೋದು, ಹಾಗೆ ರಿಮೂವಬಲ್ ಕೂಡ ಮಾಡ್ಕೋಬೋದು. Next one memory card. Memory ಕಾರ್ಡ್ಗಳ ಒಂದು ಬಳಕೆಯನ್ನು ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ಫೋನ್ಗಳಲ್ಲಿ ಕೂಡ ನಾವು ನೋಡ್ಬೋದು. ಸೊ ಇದು ಸಹ ಒಂದು ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಆಗಿದೆ. ಇದು ಈಸಿಯಾಗಿ ನಾವು ಇನ್ಸರ್ಟ್ ಮಾಡ್ಕೋಬೋದು, ಹಾಗೆ ರಿಮೂವಬಲ್ ಕೂಡ ಮಾಡ್ಕೋಬೋದು. ಹಾಗೆ ಡಾಟಾವನ್ನು ಈಸಿಯಾಗಿ ರೀಸ್ಟೋರ್ ಮಾಡ್ಬೋದು, ಹಾಗೆ ಎರೇಸ್ ಕೂಡ ಮಾಡ್ಬೋದಾಗಿದೆ. ಕೊನೆಯದಾಗಿ ಫ್ಲಾಪಿ ಡಿಸ್ಕ್ ಮತ್ತು ಮ್ಯಾಗ್ನೆಟಿಕ್ ಟೇಪ್ಸ್, ಇವೆರಡೂ ಸಹ ಓಲ್ಡ್ ಆದಂತಹ ಒಂದು ಸೆಕೆಂಡರಿ ಮೆಮೊರಿಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಇವುಗಳ ಬಳಕೆ ಇತ್ತೀಚಿನ ದಿನಗಳಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಸೊ ಇವೆಲ್ಲವೂ ಸಹ ಸೆಕೆಂಡರಿ ಮೆಮೊರಿಯ ಒಂದು ವಿಧಗಳು. ಇವು ಪರ್ಮನೆಂಟ್ ಆದಂತಹ ಒಂದು ಸ್ಟೋರೇಜ್ ಡಿವೈಸ್ಗಳು. ಇದರಲ್ಲಿರುವಂಥ ಒಂದು ಮಾಹಿತಿ ಆಗಲಿ, ಯಾವುದೇ ವಿದ್ಯುತ್ ಕಟ್ಟಾದಾಗಲೂ ಸಹ ಇದರಲ್ಲಿನ ಒಂದು ಮಾಹಿತಿ ಡಾಟಾ ಎರೇಸ್ ಆಗೋಲ್ಲ. ಆದ್ದರಿಂದ ಇದನ್ನು ಪರ್ಮನೆಂಟ್ ಮೆಮೊರಿ ಅಂಥೇಳಿ ಕರಿತೇವೆ. ಸೊ ಇಲ್ಲಿವರೆಗೂ ನಾವು ಪ್ರೈಮರಿ ಮೆಮೊರಿ ಹಾಗೂ ಅದರ ವಿಧಗಳು, ಹಾಗೆ ಸೆಕೆಂಡರಿ ಮೆಮೊರಿ ಅದರ ಒಂದು ವಿಧಗಳನ್ನು ನಾವು ಡೀಟೇಲ್ ಆಗಿ ನೋಡಿದ್ದೇವೆ. Welcome to Smart Quiz.